news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಬೆಂಗಳೂರುಗ್ರಾಮಾಂತರ ಜಿಲ್ಲಾ ಭವನದ ಬಿಗ್ ಬ್ರೇಕಿಂಗ್ ನ್ಯೂಸ್. ವಿಶ್ವ ಮಾನವ ದಿನಾಚರಣೆ ಮತ್ತು ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ದಿನಾಂಕ 4-1-2025ರಂದು ಬೆಂಗಳೂರುಗ್ರಾಮಾಂತರ ಜಿಲ್ಲಾಡಳಿತ ಭವನದಲ್ಲಿ ವಿಶ್ವ ಮಾನವ ದಿನಾಚರಣೆ ಮತ್ತು ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಆಚರಿಸಲಾಯಿತು. ಬೆಂಗಳೂರುಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ವಿಶ್ವ ಮಾನವ ದಿನಾಚರಣೆ ಮತ್ತು ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆಯನ್ನ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಾಲೂಕಿನ ಹರವನಹಳ್ಳಿ ಹೆಸರಾಂತ ಜನಪದ ಕಲಾವಿದ ನಟರಾಜ್ ಹಾಗೂ ಕುವೆಂಪುರವರ ಬೊಮ್ಮನಹಳ್ಳಿ ಕಿಂದರಜೋಗಿ ನಾಟಕ ಪ್ರದರ್ಶನವನ್ನ ಏರ್ಪಡಿಸಲಾಗಿದೆ.
ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ರೇ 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 ರಾ, ರೇ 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 ರಾ, ರೇ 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 ರಾ, ರೇ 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 ರಾ. ಮದ್ದಲಿ ದನಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ತಂಬೂರಿ. ಮದ್ದಲಿ ದನಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ. ಆ.
ಕಾರ್ಯಕ್ರಮದ ಉದ್ಘಾಟನೆಯನ್ನ ಬೆಂಗಳೂರುಗ್ರಾಮಾಂತರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿಎನ್ ಕೃಷ್ಣಪ್ಪ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಆರ್ಕೆ ನಂಜೇಗೌಡ, ದೇವನಹಳ್ಳಿ ತಾಲೂಕು ವಿಶ್ವಕರ್ಮ ಸಂಘದ ಅಧ್ಯಕ್ಷರಾದ ಜಿ ನಾರಾಯಣಾಚಾರ್, ಗೌರವಾಧ್ಯಕ್ಷರಾದ ಎನ್ ಸತ್ಯನಾರಾಯಣಾಚಾರ್, ಹಿರಿಯ ಸಮಾಜದ ಮುಖಂಡರಾದ ಅಶ್ವಥ್ ನಾರಾಯಣಾಚಾರ್, ಹಿರಿಯ ಮಾರ್ಗದರ್ಶಕರಾದ ಆರ್ ಶಂಕರ್ ನಾರಾಯಣಾಚಾರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಎನ್ ಸುರೇಶಾಚಾರ್, ಮಹಿಳಾ ಘಟಕ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ದಾಕ್ಷಾಯಿಣಿ ಶ್ರೀಧರ್ ಹಾಗೂ ದೇವನಹಳ್ಳಿ ತಾಲೂಕು ವಿಶ್ವಕರ್ಮ ಸಮಾಜದ ಬಂಧುಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾ ಅಧಿಕಾರಿಯಾದ ರಾಮಕೃಷ್ಣಯ್ಯ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪನಿರ್ದೇಶಕರಾದ ಡಿ ಅಶೋಕ್ ಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ರವಿಕುಮಾರ್, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಕನ್ನಡ ಪರ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಸೇರಿದಂತೆ ಸಾರ್ವಜನಿಕರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಕುವೆಂಪು ಹಾಗೂ ಅಮರಶಿಲ್ಪಿ ಜಕಣಾಚಾರಿ ಅವರ ಸಾಮಾಜಿಕ ಕೊಡುಗೆ ಅಪಾರ: ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ. ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ವಿಶ್ವ ಮಾನವ ದಿನಾಚರಣೆ ಮತ್ತು ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಅಂಗವಾಗಿ ರಾಷ್ಟ್ರಕವಿ ಕುವೆಂಪು ಹಾಗೂ ಅಮರಶಿಲ್ಪಿ ಜಕಣಾಚಾರಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಗೌರವ ನಮನವನ್ನ ಸಲ್ಲಿಸಿ ಅವರು ಮಾತನಾಡಿದರು. ರಾಷ್ಟ್ರಕವಿ ಕುವೆಂಪು ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಸಮಾಜಕ್ಕೆ ಕೊಡುಗೆಯಾದರೆ, ಅಮರಶಿಲ್ಪಿ ಜಕಣಾಚಾರಿ ಅವರು ವಾಸ್ತುಶಿಲ್ಪದ ಮೂಲಕ ಸಮಾಜಕ್ಕೆ ಕೊಡುಗೆಯಾಗಿದ್ದಾರೆ. ಅವರ ಆಚಾರ ವಿಚಾರ, ಕಲೆ, ಕಾಯಕ ನಿಷ್ಠೆಯನ್ನ ಅರಿತು ಅವರ ಮಾರ್ಗದರ್ಶನದಲ್ಲಿ ನಡೆಯೋಣ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ ಅವರು ಹೇಳಿದರು. ರಾಷ್ಟ್ರಕವಿ ಕುವೆಂಪು ಅವರು ಜ್ಞಾನಪೀಠ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿ ಹಾಗೂ ಇನ್ನೂ ಅನೇಕ ಹಲವು ಪ್ರಶಸ್ತಿಗಳು ಹಾಗೂ ಸ್ಥಾನಮಾನಗಳಿಗೆ ಭಾಜನರಾದವರು.
ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆ ಮತ್ತು ಜಕಣಾಚಾರಿ, ಅಮರಶಿಲ್ಪಿ ಜಕಣಾಚಾರಿ ಅವರ ಒಂದು ಕಾರ್ಯಕ್ರಮವನ್ನು ಸಹ ಈ ದಿನ ಹಮ್ಮಿಕೊಂಡಿದ್ದೇವೆ. ತಮಗೆ ತಿಳಿದಾಗೆ 29ನೇ ತಾರೀಕು ಡಿಸೆಂಬರ್ ಕುವೆಂಪುರವರ ಜನ್ಮದಿನ, ಹಾಗೆ ಜಕಣಾಚಾರಿಯವರದು 1ನೇ ತಾರೀಕು ಆಗ್ತದೆ. ಇಡೀ ರಾಜ್ಯದಲ್ಲಿ ವಿವಿಧ ದಿನಾಂಕಗಳಲ್ಲಿ ಮೊದಲನೇ ಒಂದು ವಾರದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹೆಚ್ಚು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಇದು ಮಾತು ವಿಚಾರ ವಿವರಗಳನ್ನ ಡೀಟೇಲ್ ಆಗಿ ನಿಮಗೆ ತಿಳಿಸ್ಲಿಕ್ಕೆ ಸಾಹಿತಿಗಳು ನಮ್ಮೊಟ್ಟಿಗೆ ಇದ್ದಾರೆ. ತಮಗೆ ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ರಾಷ್ಟ್ರಕವಿ ಕುವೆಂಪುರವರು ಪಡೆದೇ ಇರತಕ್ಕಂತಹ ಯಾವುದೇ ಸ್ಥಾನಮಾನ ಅಥವಾ ಬಿರುದುಗಳು ಇಲ್ಲ. ಸೊ ತಮಗೆ ತಿಳಿದ ಹಾಗೆ ಅವರು ಪದ್ಮಭೂಷಣ, ಪದ್ಮ ವಿಭೂಷಣ, ರಾಷ್ಟ್ರಕವಿ, ಜ್ಞಾನಪೀಠ ಪ್ರಶಸ್ತಿ, ಹೀಗೆ ಇನ್ನೂ ಹತ್ತಾರು ಪ್ರಶಸ್ತಿಗಳಿಗೆ ಭಾಜನರಾದಂತಹ ರಾಷ್ಟ್ರಕವಿ ಕುವೆಂಪುರವರು. ಕುವೆಂಪುರವರ ಹೆಸರನ್ನ ಕೇಳದೆ ಇರತಕ್ಕಂತಹ ಕನ್ನಡಿಗರು ಯಾರೂ ಇಲ್ಲ. ಅವರು ರಾಷ್ಟ್ರಕವಿ ಆದ್ರಿಂದ ಕನ್ನಡಿಗರಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಅವರ ಹಿರಿಯ ವಿಚಾರ, ಆಚಾರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರು ಬರೆದಂತಹ ಕೃತಿಗಳು, ರಾಮಾಯಣ ದರ್ಶನಂಗೆ ಸಿಕ್ಕಿದಂತಹ ಒಂದು ಫಲ, ಹೀಗೆ ಹತ್ತಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ನೀವು ಎಲ್ಲರೂ ತಿಳಿದುಕೊಂಡಿದ್ದೇವೆ. ಸೊ ತಿಳಿದುಕೊಂಡ್ರೆ ಅಷ್ಟೇ ಸಾಲದು, ನಮಗೆ ಕುವೆಂಪು ಅಂದಾಕ್ಷಣಕ್ಕೆ ಕುಪ್ಪಳ್ಳಿ ಜ್ಞಾಪಕಕ್ಕೆ ಬರ್ತದೆ. ಸೊ ಅಲ್ಲಿ ಅವರ ಸ್ಮರಣಾರ್ಥಕವಾಗಿ ಸರ್ಕಾರ ಒಂದು ಸ್ಮಾರಕವನ್ನ ಮತ್ತೆ ಮ್ಯೂಸಿಯಂ ಅನ್ನ ನಿರ್ಮಾಣ ಮಾಡಿರುವಂಥದ್ದು. ಮತ್ತೆ ಅವರ ಆಚಾರ ವಿಚಾರಗಳು, ಕುವೆಂಪುರವರು ಒಂದು ಜಾತ್ಯತೀತ ವ್ಯಕ್ತಿಯಾಗಿದ್ದು ಈ ಜಾತಿ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಹೋರಾಟ ಮಾಡಿದಂಥವ್ರು. ಸಮಾಜ ಯಾವ ದಿಕ್ಕಿನಲ್ಲಿ ಹೋಗಬೇಕು, ಸಮಾಜದ ಏಳಿಗೆಗೆ ನಾವೆಲ್ಲರೂ ಯಾವ ಮಾರ್ಗವನ್ನು ಅನುಸರಿಸಬೇಕು ಅನ್ನಂತಹ ಒಂದು ದಾರಿದೀಪವಾಗಿ ಕುವೆಂಪುರವರು ನಮ್ಮ ಕಣ್ಮುಂದೆ ಬರ್ತಾರೆ. ಹಾಗೆ ಅಮರ ಶಿಲ್ಪಿ ಜಕಣಾಚಾರ್ಯರವರು ಈಗಾಗಲೇ ಪ್ರಾಸ್ತಾವಿಕವಾಗಿ ಹೇಳ್ತಾ ಇದ್ರು, ನಮ್ಮ ಪಕ್ಕದ ಜಿಲ್ಲೆ ತುಮಕೂರು ಜಿಲ್ಲೆಯವರು, ತುಮಕೂರು ಜಿಲ್ಲೆ ಕೈದಾಳದವರು ಅನ್ನುವಂಥದ್ದು ನಮಗೆ ಮಾಹಿತಿಯಿಂದ ಬರ್ತದೆ, ಅಂದ್ರೆ ಲಭ್ಯ ಒಂದು ಲಿಟ್ರೇಚರ್ ಮೂಲಕ ಗೊತ್ತಾಗ್ತದೆ. ಸೊ ಈಗಿನ ವಾಸ್ತುಶಾಸ್ತ್ರ ಏನಿದೆ, ವಾಸ್ತುಶಾಸ್ತ್ರ ಅಥವಾ ವಾಸ್ತುಶಿಲ್ಪ, ಈಗ ಎಲ್ಲ ಯೂನಿವರ್ಸಿಟಿಗಳೇ ಬಂದ್ಬಿಟ್ಟಿದೆ. ಸೊ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ the sculptor ಅಂತ ಏನ್ ಹೇಳ್ತೀವಿ ಅಥವಾ ನಮ್ಮ ಆರ್ಕಿಟೆಕ್ಚರ್ ವ್ಯಾಲ್ಯೂಸ್ಗೆ ಸಂಬಂಧಪಟ್ಟಂತೆ ಏನ್ ಮಾತಾಡ್ತೀವಿ, ಇದು ಸುಮಾರು 10 ಶತಮಾನಗಳ ಹಿಂದೆ ಆ ಹಿರಿಮೆ, ಆ ಒಂದು ವಾಸ್ತುಶಿಲ್ಪವನ್ನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋದಂತವರು. ನಾವು ಚಾಲುಕ್ಯರಿಗೆ ಸಂಬಂಧಪಟ್ಟಂತೆ, ಹೊಯ್ಸಳರಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಈ ಟೆಂಪಲ್ ಆರ್ಕಿಟೆಕ್ಚರ್ಗಳನ್ನ ನಾವು ಎಲ್ಲ ನೋಡ್ತೇವೆ. ಸೊ ಇದರ ಮೂಲಕರ್ತರು ಅದನ್ನ ಆ ವಾಸ್ತುಶಾಸ್ತ್ರವನ್ನ ಒಂದು ಉನ್ನತ ಮಟ್ಟಕ್ಕೆ ಅವರ ಒಂದು ಹಿರಿಮೆಯಿಂದ, ಅವರ ಒಂದು ಜ್ಞಾನದಿಂದ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋದಂತವರು ಅಮರಶಿಲ್ಪಿ ಜಕಣಾಚಾರ್ಯರವರು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿಎನ್ ಕೃಷ್ಣಪ್ಪ ಅವರು ಉಪನ್ಯಾಸವನ್ನ ನೀಡಿ, ಕುವೆಂಪು ಅವರು ಎಲ್ಲರಿಗೂ ಚಿರಪರಿಚಿತರು. ಪ್ರತಿನಿತ್ಯ ಶಾಲಾ ಕಾಲೇಜುಗಳಲ್ಲಿ ಹಾಡುವ ಜೈ ಭಾರತ ಜನನಿಯ ತನುಜಾತೆ ನಾಡಗೀತೆಯಲ್ಲಿ ಅವರು ಎಷ್ಟರ ಮಟ್ಟಿಗೆ ಪರಿಸರವನ್ನ ಪ್ರೀತಿಸಿದ್ದರು ಎಂದು ನಾವು ಕಾಣಬಹುದು. ಅದೇ ರೀತಿ ರೈತ ದೇಶದ ಬೆನ್ನೆಲುಬು ಅಂತ ಹೇಳಿ ರೈತರಿಗೋಸ್ಕರ ಒಂದು ಹಾಡನ್ನ ಬರೆದರು. ಕನ್ನಡ ಭಾಷೆಯ ಮಹತ್ವವನ್ನ ಎಲ್ಲೆಡೆ ಸಾರಿದ ಮಹಾನ್ ವ್ಯಕ್ತಿ. ಬಹುಮುಖ್ಯವಾಗಿ ಕತೆ, ಕಾದಂಬರಿ, ನಾಟಕ, ಕವನಗಳ ಮೂಲಕ ಮಲೆನಾಡಿನ ಪ್ರಕೃತಿ ಸೌಂದರ್ಯವನ್ನ ನಮಗೆ ಉಣಬಡಿಸಿದವರು. ನನ್ನ ಕನ್ನಡ ಭಾಷೆಯ ಮಹತ್ವವನ್ನ ಎಲ್ಲೆಡೆ ಸಾರಿದ ಮಹಾನ್ ವ್ಯಕ್ತಿ. ಬಹುಮುಖ್ಯವಾಗಿ ಕತೆ, ಕಾದಂಬರಿ, ನಾಟಕ, ಕವನಗಳ ಮೂಲಕ ಮಲೆನಾಡಿನ ಪ್ರಕೃತಿ ಸೌಂದರ್ಯವನ್ನ ನಮಗೆ ಉಣಬಡಿಸಿದವರು. ಕ್ಕಿಂತ ಹೆಚ್ಚಾಗಿ ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಹೇಳಿದವರು ಕುವೆಂಪು ಎಂದರು.
ನಮ್ಮ ಕನ್ನಡ ಸಾರಸ್ವತ ಲೋಕದಲ್ಲಿ ಅನೇಕ ಸಾಹಿತಿಗಳನ್ನ, ಕವಿಪುಂಗವರನ್ನ, ಕವಿಶ್ರೇಷ್ಠರನ್ನ ಕಂಡಿದ್ದೇವೆ. ಆದರೆ ಕುವೆಂಪು ಕವಿ, ಅದೇ ರೀತಿಯ ಕುವೆಂಪು ಅವರು ಸಹ ಒಬ್ಬ ಕವಿ. ಅವರ ದಿನಾಚರಣೆಯನ್ನೇ ನಾವು ಯಾತಕ್ಕೋಸ್ಕರ ವಿಶ್ವಮಾನವ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ ಅಂತೇಳಿ ನಾವಿಲ್ಲಿ ಮೆಲುಕು ಹಾಕಬೇಕಾಗಿದೆ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ ಹಾಗೆ ಕುವೆಂಪು ಅವರ ಬಗ್ಗೆ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ನಮಗೆ ಸಾಕಷ್ಟು ಪರಿಚಯ ಇದೆ. ಆದರೆ ಅವರನ್ನ ವಿಶ್ವಮಾನವ ದಿನಾಚರಣೆ ಯಾತಕ್ಕೋಸ್ಕರ ಆಚರಣೆ ಮಾಡ್ತೀವಿ ಅಂತೇಳಿ ನಾವು ಮನವರಿಕೆ ಮಾಡಿಕೊಳ್ಬೇಕಾಗಿದೆ. ಹಾಗಾದ್ರೆ ಅವರು ಕನ್ನಡಕ್ಕೆ, ಈ ಕರ್ನಾಟಕಕ್ಕೆ, ಈ ಮಾನವ ಕುಲಕ್ಕೆ ಕೊಟ್ಟಂತಹ ಕೊಡುಗೆಗಳಾದರೂ ಏನು ಅಂತೇಳಿ ನಾವು ಚಿಂತನೆ ಮಾಡಿದಾಗ, ಬಹುಶಃ ನಾವು ಪ್ರತಿನಿತ್ಯ ಶಾಲಾ ಕಾಲೇಜುಗಳಲ್ಲಿ ಜೈ ಭಾರತ ಜನನಿಯ ತನುಜಾತೆ ಎಂಬ ನಾಡಗೀತೆಯನ್ನು ನಾವು ಬಹಳ ಹೆಮ್ಮೆಯಿಂದ ಹಾಡುತ್ತೇವೆ. ಅಂತಹ ನಾಡಗೀತೆಯನ್ನು ಕೊಟ್ಟಂತವರು. ಅದೇ ರೀತಿಯಾಗಿ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ ನಾವು. ಹಾಗೆ ರೈತ ಗೀತೆಯನ್ನು ಸಹ ಕೊಟ್ಟಂತವರು ಕುವೆಂಪು ಅವರು. ಸೋಮನಾಥಪುರದಲ್ಲಿ ಕೈ ಚಳಕ ಕುಶಲಕಲೆಯನ್ನು ಕಂಡು ಪೂರ್ಣ ಜವಾಬ್ದಾರಿ ದೇವಾಲಯದ ಉಸ್ತುವಾರಿಯನ್ನು ಕೊಡ್ತಾರೆ. ಸುಮಾರು 16 ವರ್ಷಗಳ ಕಾಲ ದೇವಾಲಯವನ್ನು ಕೆತ್ತಿ ಸುಂದರ ದೇವಾಲಯ ಇವರು ತೋರಿಸ್ಕೊಡ್ತಾರೆ. ನಿಜಕ್ಕೂ ಸಹ ಬಹಳ ಅದ್ಭುತವಾದ ದೇವಾಲಯ ನಿರ್ಮಾಣ ಆಗುತ್ತೆ. ಅದರ ನಂತರ ಹಳೇಬೀಡಿಗೆ ಬರ್ತಾರೆ. ಹಳೇಬೀಡಲ್ಲಿ ಬಂದು ಸಹ ಅದ್ಭುತವಾಗಿರ್ತ ತಾವು ನೋಡಿದಿರ, ಪ್ರವಾಸ ಹೋಗಿದ್ದ ಸಂದರ್ಭದಲ್ಲಿ ಯಾವ ಪುಣ್ಯಾತ್ಮ ಇದನ್ನು ಕಡೆದನು ಅಂತೇಳಿ ಆಶ್ಚರ್ಯ ಆಗುತ್ತೆ. 18 ವರ್ಷಗಳ ತರುವಾಯ ದೇವಾಲಯ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ ಅದನ್ನ. ಅದರ ನಂತರ ಅಲ್ಲಿಗೆ ಬಂದಂತ ಹೊಯ್ಸಳ ರಾಜ ವಿಷ್ಣುವರ್ಧನ ಭೇಟಿ ಮಾಡ್ತಾರೆ ದೇವಾಲಯಕ್ಕೆ. ಇಷ್ಟು ಅದ್ಭುತವಾಗಿ ದೇವಾಲಯನ ಕಟ್ಟಿದ್ದೀಯಲ್ಲಪ್ಪ, ನಮ್ಮ ಬೇಲೂರಿನಲ್ಲಿ ಒಂದು ದೇವಾಲಯನ ಕಟ್ಟುವ ಸಹಾಯ ಮಾಡ್ತೀಯಾ ಅಂತ ಕೇಳ್ಕೊಂಡಾಗ ಒಪ್ಪಿಗೆ ಕೊಡ್ತಾರೆ. ಅಲ್ಲಿನ ಪಾಳೆಗಾರರನ್ನ ಕೇಳಿ ಜಾಗವನ್ನು ತೆಗೆದುಕೊಳ್ತಾರೆ. ಪಾಳೆಗಾರರು ಷರತ್ತಾಕ್ತಾರೆ, ದೇವಾಲಯವನ್ನ ಕಟ್ಟಿ ಅದು ಉತ್ಸವವನ್ನು ಮಾಡುವಂತ ಸಂದರ್ಭದಲ್ಲಿ ರಥವನ್ನು ಎಳೆಯುವ ಜವಾಬ್ದಾರಿ ನಮಗೆ ಕೊಡಬೇಕು ಅಂತ ಹೇಳ್ತಾರೆ. ಕಟ್ಟುತ್ತಾರೆ. ಅದ್ಭುತವಾಗಿರ್ತಕ್ಕಂಥ ನಕ್ಷತ್ರಾಕಾರದ 5 ಅಡಿ ಎತ್ತರದಲ್ಲಿ ವೇದಿಕೆಯ ಮೇಲೆ ರಾಮಾಯಣ ಮಹಾಭಾರತವನ್ನು ಜ್ಞಾಪಿಸಿಕೊಳ್ಳುವಂತಹ ಶಿಲ್ಪಕಲೆಯನ್ನು ಕೆತ್ತಿ ಚೆನ್ನಕೇಶವ ದೇವಾಲಯ ಅದ್ಭುತವಾಗಿ ಕಟ್ಟಿದ್ದಾಗ ತಮ್ಗೆ ಗೊತ್ತಿದೆ. ಇವತ್ತೇನು ಬೇಲೂರು, ಹಳೇಬೀಡು, ಸೋಮನಾಥಪುರ ವಿಶ್ವ ಪರಂಪರೆ ತಾಣಗಳಲ್ಲೂ ಸಹ ಸೇರ್ಕೊಂಡಿದೆ ಬಂಧುಗಳೇ. ಅಂತಹ ದೇವಾಲಯ ಕಟ್ಟಿದ ಮೇಲೆ ಅಷ್ಟರೊಳಗೆ ಇವರಿಗೆ ಮಗುವಾಗಿರ್ತಾನೆ, ದೊಡ್ಡವನಾಗಿರ್ತಾನೆ. ಡಕಣಾಚಾರಿ ಶಿಲ್ಪಕಲೆಯಲ್ಲಿ ಆಸಕ್ತಿ ಇದ್ದು ಪ್ರವಾಸ ಬಂದಿರ್ತಾನೆ, ಬೇಲೂರಿಗೆ ಬರ್ತಾನೆ. ಬಂದಂತಹ ಸಂದರ್ಭದಲ್ಲಿ ಚೆನ್ನಕೇಶವ ಸ್ವಾಮಿ ವಿಗ್ರಹದಲ್ಲಿ ಭಿನ್ನ ಇದೆ ಅಂತ ಹೇಳ್ತಾನೆ. ಆ ಜಕಣಾಚಾರಿ ಯಾರು ಅಂತ ಗೊತ್ತಾಗಲ್ಲ. ಇದರಲ್ಲಿ ಏನಾದ್ರು ಭಿನ್ನತೆ ಇದೆ ಅಂತ ತೋರಿಸ್ಬಿಟ್ರೆ ನಾನು ಕೈಯನ್ನ ಕಟ್ ಮಾಡ್ಕೊಬಿಡ್ತೀನಿ ಅಂತ ಹೇಳ್ತಾನೆ, ಕತ್ತರಿಸ್ಕೊಳ್ತೀನಿ ಅಂತ ಹೇಳ್ತಾನೆ.
ಮನಸೋತಳು. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು, ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು, ಅಲ್ಲದ ಕಣೆ ನನ್ನರಮಾನೆ ನಾರಿ, ಅಲ್ಲದೆ ಕಣೆ ನನ್ನರಮಾನೆ, ಅಲ್ಲದೆ ಕಣೆ ನನ್ನರಮಾನೆ ನಾರಿ, ಅಲ್ಲದೆ ಕಣೆ ನನ್ನ ತಳಮಾನೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ.
news Karnataka 1 ಸಂಪಾದಕ, ಬೆಂಗಳೂರುಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.